Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಅವ್ಯವಸ್ಥೆಗಳ ಆಗರ ಆಗಿದೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಆಸ್ಪತ್ರೆಯಲ್ಲಿ ಔಷಧಿ ಸಿಗದೆ ರಾತ್ರೋರಾತ್ರಿ ಜನ ಪರದಾಟ ನಡೆಸ್ತಾ ಇರುವಂತಹ ಒಂದು ಘಟನೆ ಎಂಥವರ ಕರುಳು ಹಿಂಡುವಂತಿದೆ. ಒಂದು ಔಷಧಿಗಾಗಿ ಒಬ್ಬ ವ್ಯಕ್ತಿ ಇಡೀ ನಗರದಾದ್ಯಂತ ಓಡಾಡ್ತಾ ಇರುವಂತಹ ಒಂದು ದೃಶ್ಯ ಎಲ್ಲರನ್ನ ಕಂಬನಿ ಮಿಡಿಯುವಂತೆ ಮಾಡ್ತಾ ಇದೆ. ಹೀಗಾಗಿ ಈ ಆಸ್ಪತ್ರೆಯ ವಿರುದ್ಧ ಈಗ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಬಡವರ ಬಂಧು, ಬಡವರ ಸಂಜೀವಿನಿ ಅಂತ ಕರೆಸಿಕೊಳ್ಳುವಂತಹ ಆಸ್ಪತ್ರೆ. ಆದರೆ ಆಸ್ಪತ್ರೆಯಲ್ಲಿ ಇರುವಂತಹ ಅವ್ಯವಸ್ಥೆಗಳನ್ನು ನೋಡಿದ್ರೆ ಯಾಕಪ್ಪ ಹೋಗಬೇಕು ಈ ಆಸ್ಪತ್ರೆಗೆ ಅನ್ನುವಂತಹ ಪ್ರಶ್ನೆ ಎದುರಾಗುತ್ತೆ. ವೈದ್ಯರು ಯಾವುದೇ ಮೆಡಿಸಿನ್ಗಳನ್ನು ಆಸ್ಪತ್ರೆಗಳಲ್ಲಿ ಬರೆದು ಕೊಡೋದಿಲ್ಲ. ಆಸ್ಪತ್ರೆಯಿಂದ ಹೊರಗಡೆ ಬೇರೆ ಬೇರೆ ಒಂದು ಮೆಡಿಸಿನ್ಗಳನ್ನು ಬರೆದು ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೆನೆರಿಕ್ ಮೆಡಿಸಿನಲ್ಲಿ ಪ್ರತಿಯೊಂದು ಕೂಡ ಸಿಗುತ್ತೆ. ಆದರೂ ಕೂಡ ಬಡವರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರ ವೈದ್ಯರು. ಬಡವರ ಆ ಬಡತನವನ್ನು ಹಂಗಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರಾ, ಪರೀಕ್ಷೆ ಮಾಡ್ತಾ ಇದ್ದಾರಾ ಅನ್ನುವಂತಹ ಒಂದು ಪ್ರಶ್ನೆ. ಮಾನವೀಯ ಮೌಲ್ಯಗಳನ್ನು ಗಾಳಿಗೆ ತೂರಿರುವಂತಹ ಘಟನೆ ಇದು.
ಎಲ್ಲಿ ಹೊಂಟ್ರಿ ಯಜಮಾನ್ರ?
ಸರ್, ಮೆಡಿಕಲ್ ಕಾಲೇಜ್
ಎಲ್ಲಿ ಮೆಡಿಕಲ್?
ಇಲ್ಲೇ ಇವಾಗ ಒಂದು ನಾಲ್ಕೈದು ಸಲ ಅಡ್ಡಾಡೀನಿ ಸರ್ ಮೆಡಿಕಲಿಗೆ.
ಹಾಂ
ಇವಾಗ ತತ್ವದರ್ಶಿ ಹೋಗಿದ್ದೆ ರೀ.
ಹಾಂ
ಆಮ್ಯಾಗ ಈ ಒಂದು ಗೋಕುಲ್ ರೋಡಿಗೆ ಎರಡು 24x7 ಇರುವಂಥ ಮೆಡಿಕಲ್ಗೆ ಹೋಗಿದ್ದೆ ಸರ್.
ಹಾಂ.
ಆಮ್ಯಾಗ ವಿವೇಕಾನಂದಗೆ ಹೋಗಿದ್ದೆ ಸರ್.
ಇಷ್ಟು ರಾತ್ರಿಯಾಗ ಎಷ್ಟಾಯ್ತು ನೋಡ್ರಿ, 2 ಆಯ್ತಲ್ಲ ಟೈಮ್.
ಇಲ್ಲ ಸರ, ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರು ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು KMC ಅಡ್ಡಾಡಿ ಅಡ್ಡಾಡಿ ಸಾಕಾತು.
ಯಾವ್ದು ಮೆಡಿಕಲ್ ಬರ್ದಾರ ಇಷ್ಟು ರಾತ್ರಿಯಾಗ ನಿಮ್ಗೆ ಬರ್ದಾರ?
ಹ್ಞೂ ರೀ ಸರ್. ಆ ನಮ್ಮ ನರಗುಂದ ಸರ್.
ಯಾವ ಊರು ನಿಮ್ದು? ಏನಂತ ಬರ್ದು ಕೊಟ್ರ ರಾತ್ರಿ?
ಇದ್ರೊಂದು ಔಷಧ ತೊಗೊಂಬಾ ಅಂತ ಹೇಳ್ಯಾರ ಸರ್. ಈ ಔಷಧ ನಮಗೆ ಫೋನ್ಯಾಗ ಹೊಡೆದು ಹಿಂಗೆ ಮಾಡಿ ತೊಗೊಂಬರೋಕಂತ ಕಳ್ಸ್ಯಾರ ಸರ್.
ಅಲ್ರಿ, KMC ಇರೋದು ಇಲ್ಲೇ ಐತಲ್ಲ,
ಹೌದು, KMC ಇಷ್ಟೊತ್ತನ ಅಡ್ಡಾಡಿ ಅಡ್ಡಾಡಿ ಬನ್ನಿ ಸರ.
ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾನು ತತ್ವದರ್ಶಿ ಹೋಗಿದ್ದೆ ಸರ.
ಹಾಂ ಹಾಂ.
ಆಮೇಲೆ ಸುಶ್ರಿಯ ಹೋಗಿದ್ದೆ. ಆಮ್ಯಾಗ ಈ ಗೋಕುಲ್ ರೋಡಿಗೆ ಎರಡು 24x7 ಇಲ್ಲ ಐತೆ ನೋಡಿ ಸರ್.
ತೋರ್ಸ್ರಿ ಅದು ಏನು ಬರ್ದಾರ. ಓಡ್ಕೊಂಡು ಹೊಂಟ್ರಿ ಯಾಕೆ ನೀವು?
ಮತ್ತು ಇಲ್ಲ ಸರ್, ಗಾಡಿ ನಾವು ಬೇರೆ ಊರಿಂದ ಬಂದೀವಿ ಸರ್.
ಗಾಡಿ ಇಲ್ಲ? ಇದನ್ನ ಯಾರು ಬರ್ದವ್ರು?
ಇವು KMC ಆಗಿರುವಂಥ ಡಾಕ್ಟರ್ಸ್ ಬರ್ತಾರೆ ಸರ್.
ಬರೋದು ನಿಮ್ಗೆ ಯಾವಾಗ ಕಳಿಸ್ಯಾರ ನಿಮ್ಮನ್ನು?
ನನಗೆ ಮಿನಿಮಮ್ 12 ಗಂಟೆ ಸುಮಾರು ಕಳ್ಸ್ಯಾರ ಸರ್ ಹೊರಗಡೆ.
ಏನಾಯ್ತು ನಿಮ್ಮ ಪೇಷಂಟ್ಗೆ?
ಪೇಷಂಟಿಗೆ ಅದು ಇಸ ಕೊಡಿದೆ ಸರ್.
ಇಸ ಕುಡ್ದೈತಿ. ಇಸ ಕುಡ್ದಿದ್ದಕ್ಕೆ ಈ ಔಷಧಿ ಇಲ್ಲ ಅಂತೇಳಿ.
ಇಸ ಕುಡಿದೆ. ಹಾಂ, ನನ್ನ ಮಗಳು ಸಾಂದ್ 1.5 ವರ್ಷದ ಐತೆ ಸರ್.
ಹಾಂ
ಬರೀ 1.5 ವರ್ಷದ ಇದನ್ನು ತೊಗೊಂಬರೋಕೆ ಅಂತ ಕಳ್ಸ್ಯಾರ. ನಾ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ. ನಾ ಅದಕ್ಕೆ ಇಲ್ಲ ಅಂತ ಅವ್ರಿಗೆ ಹೇಳಕ್ಕೆ ಹೋಗ್ತೀನಿ ರೀ ಸರ್.
ಹಾಂ.
ಒಳ್ಳೆ
ಅಷ್ಟು ಇಡೀ ಹುಬ್ಬಳ್ಳಿ ಅಡ್ಡಾಡ್ರಿ, ನರ್ಗುಂದ್ಲಿದ್ದ ಬಂದು ಯಾಕೆ ನಿಮ್ಮ ಕಡೆ ಗಾಡಿ ಇಲ್ಲ?
ಇಡೀ ಎಲ್ಲ ಅಡ್ಡಾಡಿದ್ದೀನಿ ಸರ್ ಇವಾಗ. ನರ್ಗುಂದ ಗಾಡಿ ಇಲ್ಲ ಸರ್. ನಾವು ಪರೂರವ್ರು, ಹೆಂಗೆ ಗಾಡಿ ತರ್ತೀವಿ ಸರ್? ಬೇರೆ ಊರಾಗಿದ್ದ ಬರ್ಬೇಕಲ್ಲ.
ಈಗ ಅದಕ್ಕೆ ಓಡ್ಕೊಂಡು ಹೊಂಟ್ರಿ ನೀವು? ಈಗ ಓಡ್ಕೊಂತ ಅಡ್ಡಾಡ್ರಿ ನೀವು ಎಲ್ಲ ಕಡೆ.
ಮತ್ತೆ ಏನು ಮಾಡ್ಬೇಕು ಸರ್ ಇವಾಗ? ಹೌದು ಸರ್, ಎಲ್ಲ ಕಡೆ ಅಡ್ಡಾಡೇನಿ ಸರ್. ಇವಾಗ ಓಡ್ಕೊಂತ ಅಡ್ಡಾಡಿ ಸಾಕಾಗಿ ಇನ್ನು KMCಗೆ ಹೋಗ್ಬಿಟ್ಟು ನಾನು ಮತ್ತೆ ಇಲ್ಲ ರೀ, ಮತ್ತೇನು ಮಾಡೋದು ಅಂತ ಕೇಳ್ಬೇಕು ಅಂತ ಸರ್.
ಆಯ್ತು ಬರ್ರಿ, ನಾವು ಮಾತಾಡ್ತೀವಿ ಬರ್ರಿ.